ಶುಭೋದಯ ಸ್ನೇಹಿತರೆ, ಬನ್ನಿ ಈ ದಿನ ನಾವು UNESCO ವಿಶ್ವದ ಅತಿದೊಡ್ಡ ಕಲ್ಲಿನ ಹಿಂದೂ ದೇವಾಲಯ ಗುಹಾ ಸಂಕೀರ್ಣ ಅಂದರೆ ಗುಹಾಂತರ ದೇವಾಲಯಗಳನ್ನು ನಾವು ನೋಡೋಣ. ಬೌದ್ಧ ಮತ್ತು ಜೈನ ಗುಹೆಗಳು, ಶಿವನಿಗೆ ಸಮರ್ಪಿತವಾದ ರಥ ಆಕಾರದ ಸ್ಮಾರಕಗಳನ್ನು, ಕೈಲಾಸನಾಥ ದೇವಾಲಯವನ್ನು ಹಾಗೆ ಒಂದು ಸುತ್ತು ಹಾಕ್ಕೊಂಡು ಬರೋಣ. ಸ್ನೇಹಿತರೆ, ವಿಶ್ವದ ಅತಿದೊಡ್ಡ ಕಲ್ಲಿನ ಹಿಂದೂ ದೇವಾಲಯ ಕಲ್ಲಿನಲ್ಲಿ ದೇವಾಲಯವನ್ನು ಸುಂದರವಾಗಿ ಕೆತ್ತಿರ್ತಕ್ಕಂತಹ ಅದ್ಭುತ ಕೈಲಾಸನಾಥ ದೇವಾಲಯ. ಬನ್ನಿ ಒಮ್ಮೆ ಹಾಗೆ ಸುತ್ಕೊಂಡು ಬಂದು ನೋಡ್ಕೊಳ್ಳೋಣ, ತಿಳ್ಕೊಳ್ಳೋಣ. Vision Village School Master Academy, a school of arts and science, a mission with a vision. This is Veerabhadraiah Demaiah, Vision Village School Master Academy, Kalyana Nagara, Bengaluru, Karnataka, India. ಸ್ನೇಹಿತರೆ, UNESCO ವಿಶ್ವ ಪರಂಪರೆಯ UNESCO ವಿಶ್ವ ಪರಂಪರೆ ಅಂದ್ರೇನು? ಯುನೈಟೆಡ್ ನೇಷನ್ಸ್ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ. UNESCO ಅಂದ್ರೇನು? ಗ್ರಾಮೀಣ ಮಕ್ಕಳಿಗಾಗಿ ಇದೊಂದು ವಿಶೇಷ ಕಾರ್ಯಕ್ರಮ. ಸಾಮಾನ್ಯ ಜ್ಞಾನ, ಪ್ರಪಂಚ ಅಥವಾ ವಿಶ್ವ ನಾಗಾಲೋಟದಲ್ಲಿ ಓಡ್ತಾ ಇದೆ. ವಿಜ್ಞಾನ ಈ ದಿನ ಬಹಳ ಅದ್ಭುತವಾದ ಬೆಳವಣಿಗೆಯನ್ನು ಕಂಡುಕೊಂಡಿದೆ. ನೋಡಿ, UNESCO ಅಂದ್ರೇನು? ಯುನೈಟೆಡ್ ನೇಷನ್ಸ್ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ. ಇದು ಯುನೈಟೆಡ್ ನೇಷನ್ಸ್ನ ಅಂತಾರಾಷ್ಟ್ರೀಯ ಸಂಸ್ಥೆಯ ವಿಶೇಷ ಬ್ಯೂರೋ ಆಗಿದೆ. ಸಾಂಸ್ಕೃತಿಕ, ವಿಜ್ಞಾನ ಮತ್ತು ಶಿಕ್ಷಣದ ಸಮಸ್ಯೆಗಳನ್ನು ಪರಿಹರಿಸಲು ಇದನ್ನು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ಥಾಪಿಸಲಾಯಿತು. ಪ್ರಧಾನ ಕಚೇರಿಯು ಫ್ರಾನ್ಸ್ನ ರಾಜಧಾನಿಯಲ್ಲಿದೆ. ಏನಪ್ಪ ಒಂದು ಕುತೂಹಲಕಾರ ಸಂಗತಿಗಳು ಅಂದ್ರೇನಪ್ಪ?
ಕುತೂಹಲಕಾರಿ ಸಂಗತಿಗಳು. ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆಯು ವಿಶ್ವಸಂಸ್ಥೆಯ ಒಂದು ದೊಡ್ಡ ಭಾಗವಾಗಿದೆ. ಇದು ಶಿಕ್ಷಣ, ವಿಜ್ಞಾನ, ಸಂಸ್ಕೃತಿ ಮತ್ತು ಮಾಹಿತಿಯನ್ನು ಹಂಚಿಕೊಳ್ಳುವ ಮೂಲಕ ಶಾಂತಿಯನ್ನು ಕಾಪಾಡಿಕೊಳ್ಳಲು ಮತ್ತು ಜಗತ್ತನ್ನು ಸುಧಾರಿಸಲು, ವಿಶ್ವ ಶಾಂತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇದು ಏಕೆ ಪ್ರಾರಂಭ ಆಯಿತು ಅಂತಂದರೆ, ವಿಶ್ವ ಸಮರ ಎರಡು, ವರ್ಲ್ಡ್ ವಾರ್ ಟೂ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಕೊನೆಗೊಂಡ ನಂತರ ಪ್ರಾರಂಭ ಆಯಿತು. ಏಕೆಂದರೆ ಜಗತ್ತು ಶಾಂತಿಯುತವಾದನ್ನು ಖಚಿತಪಡಿಸಿಕೊಳ್ಳಲು ಬಯಸಿದ್ದರು. ಯುದ್ಧ ಅಂದರೆ ರಕ್ತಪಾತ ಅಲ್ವೇ? ಜನ ಕಷ್ಟಪಟ್ಟು ನೊಂದು ಬೆಂದು ಬಸವಳಿದು ಹೋಗ್ತಕ್ಕಂಥ ಈ ಒಂದು ಯುದ್ಧದ ಸಮಯದಲ್ಲಿ, ಎರಡನೇ ಮಹಾಯುದ್ಧದ ಸಮಯದಲ್ಲಿ, ಎರಡನೇ ವಿಶ್ವ ಸಮರದ ಸಮಯದಲ್ಲಿ ಜನಗಳು ತುಂಬ ಕಷ್ಟಪಟ್ಟರು. ಅದನ್ನು ನೋಡಿ ಪ್ರತಿಯೊಂದು ದೇಶಗಳು ಸಹ ವಿಶೇಷವಾಗಿ ಯೋಚನೆ ಮಾಡಿ ಅಲ್ಲಿಯ ರಾಜಕಾರಣ, ಆಗಿನ ರಾಜಕಾರಣಗಳು ಒಟ್ಟಾಗಿ ಕೆಲಸ ಮಾಡಲು ನಿರ್ಧರಿಸಿ ಒಂದು UNESCO ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. UNESCO ವಿಶ್ವ ಸಂಪರೆ ಸಂಪ ಪರಂಪರೆಯ ತಾಣಗಳು ನಿರ್ವಹಿಸುತ್ತದೆ. ಏನು ಇದು? Great Barrier Reef, Great Wall of China ಸಂಸ್ಕೃತಿ ಸ್ವಭಾವದ ಕಾರಣದಿಂದಾಗಿ ಪ್ರಪಂಚದಾದ್ಯಂತ ಪ್ರಮುಖವಾಗಿದೆ. ವಿಶ್ವದ ವಿಶೇಷತೆಗಳು. ವಿಶ್ವ ಅದ್ಭುತ ವಿಶೇಷಗಳನ್ನು ಹೊಂದಿದೆ. ಈ ಒಂದು ಭೂಮಿಯ ಮೇಲೆ ನಾವು ನೋಡ್ತಕ್ಕಂಥ ಸ್ಥಳಗಳು ಅದ್ಭುತ. ಸಂಸ್ಕೃತಿಗಳನ್ನು ನೋಡ್ಬೋದು, ವಿಶೇಷ ಸಂಸ್ಕೃತಿಗಳು, ಸಂಗೀತ, ನೃತ್ಯಗಳು, ಹಬ್ಬಗಳಂತ ಕೆಲವು ದೇಶಗಳಲ್ಲಿ ಹಬ್ಬಗಳನ್ನು ಆಚರಿಸ್ತಾರೆ. ವಿಶೇಷ ಒಂದೊಂದು ದೇಶಕ್ಕೆ ಒಂದೊಂದು ರೀತಿಯ ಹಬ್ಬಗಳನ್ನು ಆಚರಿಸ್ತಾರೆ. ಸ್ನೇಹಿತರೆ, ನಾವು ಕುತೂಹಲಕಾರಿ ಸಂಗತಿಗಳನ್ನು ನೋಡಿದಾಗ ದೊಡ್ಡ ಸಮಸ್ಯೆಗಳನ್ನು ಒಟ್ಟಾಗಿ ಪರಿಹರಿಸುವುದು. ಉದಾಹರಣೆಗೆ ಕೋವಿಡ್ ನೈನ್ಟೀನ್ ಮೊನ್ನೆ ಮೊನ್ನೆ ಪ್ರಪಂಚದಾದ್ಯಂತ ಈ ಸಾಂಕ್ರಾಮಿಕ ರೋಗ ಬಹಳ ಕಷ್ಟ ಕಾರ್ಪಣ್ಯಗಳನ್ನು ಸೃಷ್ಟಿ ಮಾಡ್ತು. ಹೇಗೆ ಅದನ್ನು ಸರಿಪಡಿಸೋದು ಅಂಥೇಳಿ ವಿಶ್ವಸಂಸ್ಥೆ, UNESCO ಸೇರಿ ಅವುಗಳನ್ನು ಹೇಗೆ ಸಾಂಕ್ರಾಮಿಕ ರೋಗದಿಂದ ನಾವು ಹೇಗೆ ಬಿಡುಗಡೆ ಆಗಬೇಕು ಅಂತಕ್ಕಂಥದ್ದನ್ನು ಖಚಿತಪಡಿಸಿಕೊಳ್ತಾರೆ. ಆನಂತರ ಇನ್ನೂ ಕೆಲವು ಹವಾಮಾನ ಬದಲಾವಣೆ, ಪ್ರತಿಯೊಬ್ಬರಿಗೂ ಸುರಕ್ಷಿತ ಸುಸ್ಥಿರ ಭವಿಷ್ಯವನ್ನು ಖಚಿತಗೊಳಿಸುವ ಖಚಿತಪಡಿಸಿಕೊಳ್ಳಲು, ಆಮೇಲೆ ಸಮುದ್ರವನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳುವಂತಹ ದೊಡ್ಡ ವಿಜ್ಞಾನ ಸಮಸ್ಯೆಗಳ ಕುರಿತು ಸಹಕರಿಸ್ತಾರೆ. ಆನಂತರ ಭಾಷೆಗಳನ್ನು ಉಳಿಸೋದು. ಪ್ರಪಂಚದಾದ್ಯಂತ ಸಾವಿರಾರು ಭಾಷೆಗಳು, ಸಾವಿರಾರು ಲಿಪಿಗಳು ನಾವು ನೋಡ್ತೇವೆ. ಪ್ರತಿಯೊಂದು ದೇಶದಲ್ಲಿಯೂ ಸಹ ಅವರದೇ ಆದ ಸಾಹಿತ್ಯ, ಅವರದೇ ಆದ ಸಂಸ್ಕೃತಿ, ಅವರದೇ ಆದ ಭಾಷೆಗಳು, ಅವರದೇ ಆದ ಲಿಪಿಗಳು ಇರೋದನ್ನು ನಾವು ನೋಡ್ತೇವೆ. ಹೀಗೆ ಜನರ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಗಳಿಗೆ ಹಾನಿಯಾಗದಂತೆ ಪ್ರಪಂಚದ ಸಮಸ್ಯೆಗಳನ್ನು ಪರಿಹರಿಸಲು ಎ ಐನಂತಹ ಹೊಸ ತಂತ್ರಜ್ಞಾನಗಳನ್ನು ಜವಾಬ್ದಾರಿಯುತವಾಗಿ ಬಳಸ್ತಾರೆ. ಏನು ಎ ಐ ಅಂದರೆ? ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಹೀಗೆ UNESCO ತನ್ನದೇ ಆದ ಶಿಕ್ಷಣ, ಕಲೆ, ವಿಜ್ಞಾನ ಮತ್ತು ಸಂಸ್ಕೃತಿಯಲ್ಲಿ ಅಂತಾರಾಷ್ಟ್ರೀಯ ಸಹಕಾರದ ಮೂಲಕ ವಿಶ್ವಶಾಂತಿ ಮತ್ತು ಭದ್ರತೆಯನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿರುವ ವಿಶ್ವಸಂಸ್ಥೆ ವಿಶೇಷ ಸಂಸ್ಥೆ ಸಂಸ್ಥೆಯಾಗಿದೆ. ಇದರ ಸ್ಥಾಪನೆ ನವೆಂಬರ್ ಹದಿನಾರು ಸಾವಿರದ ಒಂಬೈನೂರ ನಲವತ್ತೈದು. ನೋಡಿ ಭೂಮಿ ಸ್ನೇಹಿತರೆ, ವಿಶ್ವದ ವಿಶ್ವದ ವಿಶೇಷಗಳಲ್ಲಿ ಒಂದಾದ ವಿಶ್ವದ ಅತಿದೊಡ್ಡ ಕಲ್ಲಿನ ಹಿಂದೂ ದೇವಾಲಯ ಗುಹಾ ಸಂಕೀರ್ಣ. ಅಲ್ಲಿಯ ಒಂದು ಆಗಿನ ಕಾಲದಲ್ಲಿ ವಿಶೇಷತೆಯನ್ನು ಪಡೆದುಕೊಂಡಿರ್ತಕ್ಕಂತಹ ವಿಶ್ವದ ಅತಿದೊಡ್ಡ ಕಲ್ಲಿನ ಹಿಂದೂ ದೇವಾಲಯ ಗುಹಾ ಸಂಕೀರ್ಣ. ಅದರ ಒಂದು ಪಕ್ಷಿ ನೋಟಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಬನ್ನಿ, ಇದು B V S M Academy, a school of arts and science. ಅವುಗಳಲ್ಲಿ ಯಾವ್ಯಾವ ಮುಖ್ಯವಾಗಿರಪ್ಪ ಅಂತಂದರೆ ಎಲ್ಲೋರ ಗುಹೆಗಳು, ಸಂಚಿ ಸ್ತೂಪ, ಆನಂತರ ನಂದಾದೇವಿ ಮತ್ತು ಗೂಗಳ ಕಣಿವೆ, ಧೋಲವೀರ ಹರಪ್ಪನ್ ನಗರ, ಗ್ರೇಟ್ ಹಿಮಾಲಯನ್ ನ್ಯಾಷನಲ್ ಪಾರ್ಕ್, ರಾಜಸ್ಥಾನದ ಕೋಟೆಗಳು, ಖಜುರಾಹೋ ದೇವಾಲಯಗಳು, ಹುಮಾಯೂನ್ ಸಮಾಧಿ, ಕಾಜಿರಂಗ ಅಂತಾರಾಷ್ಟ್ರ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಇವೆಲ್ಲ ಬಹಳ ಮುಖ್ಯವಾದ ದೇವಾಲಯಗಳು, ಅಂಶಗಳು, ವಿಶ್ವದ ವಿಶೇಷವಾದ ಸ್ಮಾರಕಗಳು. ಸ್ನೇಹಿತರೆ, ಎಲ್ಲೋರ ಗುಹೆಗಳನ್ನು ನಾವು ಗಮನಿಸಿದಾಗ ಇದು ಗಾಢ ಹಸಿರು ಬಣ್ಣದ ಬಂಡೆಗಳಾಗಿರ್ತವೆ. ಇದು ಔರಂಗಾಬಾದ್ ಜಿಲ್ಲೆಯಲ್ಲಿರ್ತಕ್ಕಂಥ ವಿಶ್ವ ಪರಂಪರೆಯ ತಾಣವಾಗಿದೆ. ಕಲ್ಲಿನ ಹಿಂದೂ ದೇವಾಲಯ ಕ್ರಿಸ್ತಶಕ ಆರುನೂರರಿಂದ ಒಂದು ಸಾವಿರದ ಅವಧಿಯಲ್ಲಿ ಕಲಾಕೃತಿಗಳನ್ನು ಹೊಂದಿದೆ. ಇದರಲ್ಲಿ ಜೈನ ಗುಹೆಗಳಿದ್ದಾವೆ. ಈ ಸಂಕೀರ್ಣದಲ್ಲಿ ವಾಸ್ತುಶಿಲ್ಪ, ಬಂಡೆಗಳಲ್ಲಿ ಕತ್ತರಿಸಿದ ವಾಸ್ತುಶಿಲ್ಪ, ಆನಂತರ ಗುಹೆಗಳು. ಏಕೆಂದರೆ ಅವುಗಳಿಗೆ ಛಾವಣಿ ಇಲ್ಲ. ಗುಹೆ ಅಂತಂದರೆ ಹದಿನಾರು ವಿಶ್ವದ ಅತಿದೊಡ್ಡ ಏಕಶಿಲಾ ಉತ್ಖನನವನ್ನು ಹೊಂದಿರತಕ್ಕಂಥ ಕೈಲಾಸ ದೇವಾಲಯ ನೋಡಿ. ಎಲ್ಲೋರ ಗುಹೆಗಳು ಭಾರತದ ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿರುವ UNESCO ವಿಶ್ವ ಪರಂಪರೆಯ ತಾಣವಾಗಿದೆ. ಇದು ವಿಶ್ವದ ಅತಿದೊಡ್ಡ ಕಲ್ಲಿನ ಹಿಂದೂ ದೇವಾಲಯ ಎಂದು ಹೆಸರು ಪಡೆದಿದೆ ಸ್ನೇಹಿತರೆ. ನೋಡಿ, ಈ ಒಂದು ಕಲ್ಲು ಕಲ್ಲುಗಳನ್ನು ಕೆತ್ತಿ ಆಗಿನ ಕಾಲದಲ್ಲಿ ವಿಶೇಷ ತಂತ್ರಜ್ಞಾನ ಆವಾಗಲೇ ಗೊತ್ತಿತ್ತು ಇವರಿಗೆ. ಇವಾಗೇನು ನಾವು ಕಂಪ್ಯೂಟರೈಸ್ಡ್ ಟೆಕ್ನಾಲಜಿ ಇತ್ತು, ಆವಾಗ ಯಾವ ಥರದ ಕಂಪ್ಯೂಟ್ರ್ಗಳನ್ನು ಇರಲಿಲ್ಲ ಆವಾಗ. ಆದರೆ ಯಾವ ಥರದ ತಂತ್ರವನ್ನು, ಶಿಲ್ಪಕಲೆಯನ್ನು ಕಲ್ತ್ಕೊಂಡಿದ್ರು ಆಗಿನ ಕಾಲದಲ್ಲಿ ಅಂತಂದರೆ ಅದ್ಭುತ. ಭಾರತದ ಎಲ್ಲೋರ ಗುಹೆಗಳು ನೋಡಿ. ಈ ಎಲ್ಲ ಗುಹೆಗಳನ್ನು ನಾವು ಎಲ್ಲೋರ ಕೇವ್ಸ್ ಅಂತ ಕರಿತೀವಿ ಆಂಗ್ಲ ಭಾಷೆಯಲ್ಲಿ. ಎಲ್ಲೋರ ಗುಹೆಗಳನ್ನು ನೀವು ಒಮ್ಮೆ, ಇದು ಪ್ರಪಂಚದ ಪ್ರತಿಯೊಬ್ಬರೂ ಸಹ ಬಂದು, ಅಂದರೆ ಪ್ರಪಂಚದ ಎಲ್ಲ ಕಡೆಗಳಿಂದ ಬಂದು ಈ ಒಂದು ಗುಹ ಗುಹಾಂತರ ದೇವಾಲಯಗಳನ್ನು ನೋಡ್ತಾರೆ, ನೋಡಿ ಸಂತೋಷ ಪಡ್ತಾರೆ ಪ್ರವಾಸಿಗರು. ಆದ್ದರಿಂದಲೇ ಇದು UNESCO ಪಾರಂಪರಿಕ ತಾಣ ಎಂದು ಹೆಸರು ಹೆಸರು ಪಡೆದಿದೆ. ಈ ಒಂದು ಬಂಡೆಯನ್ನು ಗಾಢ ಹಸಿರು ಬಣ್ಣದಲ್ಲಿ ಕಾಣಿಸ್ತಕ್ಕಂತಹ ಈ ಒಂದು ಎಲ್ಲೋರ ಗುಹೆಗಳು ನೋಡುವುದಕ್ಕೆ ಸುಂದರ, ಮನಮೋಹಕ, ಅದ್ಭುತ ಶಿಲ್ಪಕಲೆಯ ಕಲಾ ಸೌಂದರ್ಯವನ್ನು ಸವಿಯೋದಕ್ಕೆ ಇದೊಂದು ಒಳ್ಳೆಯ ತಾಣ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ನಾವು ಭೇಟಿಯಾಗೋಣ. ಹೀಗೇನೆ ವಿಶ್ವ ಪರಂಪರೆಯ ತಾಣಗಳಲ್ಲಿ ಅನೇಕ ತಾಣಗಳನ್ನು ನಾವು ಅಭ್ಯಾಸ ಮಾಡೋಣ, ತಿಳ್ಕೊಳ್ಳೋಣ. ಬೆಳಗಿನ ಶುಭೋದಯದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು.